ಅಮೋಘ ಸಿದ್ದೇಶ್ವರ ಟೆಸ್ಟ್ ಕಮಿಟಿ
ಹಾ
ಸಾಕಿನ ಸೈದಾಪುರ
ಹೌದು.
ಟೆಸ್ಟ್ ಕಮಿಟಿಯ ಹಿರಿಯರು ಕೂಡಿಕೊಂಡು ಒಂದು ಶಾಲಾ ಒಂದು ಮಾಲಿ ನೂರ ಒಂದು ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಿದ್ದಾರೆ.
ಹಾ ಈಗ ಕೊಟ್ಟಾರಲ್ರಿಪ್ಪ.
ಶಿವಯೋಗಿ ಅಮೋಘ ಸಿದ್ದೇಶ್ವರ ಟೆಸ್ಟ್ ಕಮಿಟಿ ಅತಿ ಒಕ್ಕಟ್ಟದಿಂದ ನಡೆದು ವರ್ಷ ವರ್ಷ ಆ ಜಾತ್ರೆ ಬರುವಂತ ಭಕ್ತರು ಹಾಲು ಉಕ್ಕೇರಿದಂತೆ ವರ್ಷ ವರ್ಷ ಮೇಲೆತ್ತರಕ ಬೆಳೀಲಿ ಅಂತ ಭಗವಂತನಲ್ಲಿ ಬೇಡಿಕೊಂಡು ಶಾಲಾ ನೂರ ಒಂದು ರೂಪಾಯಿಯ ಹೂವಿನ ಹಾರವನ್ನ ಸ್ವೀಕಾರ ಮಾಡ್ತಾ ಇದ್ದೀವಿ.
ಆಹಾ ಬೇಡಿಕೊಂಡು ಹೌದಲ್ರಿಪ್ಪ.
ತಾವೆಲ್ಲಾರು
ಹಾ
ಬಹಳ ಶಾಂತ ರೀತಿಯಿಂದ ಕುಂತಿದ್ದೀರಿ ತಾಯಂದಿರೇ.
ಹೌದು, ಕೊತ್ತಾರಲ್ರಿಪ್ಪ.
ಅವರಂತೆ ಕೂಡ ನಮ್ಮ ಅಣ್ಣನ ಬಳಗದವರು ಕೂಡ ಬಹಳ ಶಾಂತ ರೀತಿಯಿಂದ
ಏ ಇವ್ರು ಕೊತ್ತಾರಿಪ್ಪ.
ಕೂತಿರಿ.
ಅಣ್ಣ ನೋಡ್ಲ ಹೆಂಗ್ ಕೊತ್ತಾನ.
ಇವತ್ತ ನಮ್ಮ ಹಾಡವನ್ನ ಕೇಳೋದು ಮುಖ್ಯ ಅಲ್ಲ.
ಹಾ ಹಾ ಮತ್ತೇನ್ ಮಾಡಂದ್ರಿ ಅವ್ರಿಗ್ರಿ?
ಕುಂಬಾರದ ಕಲಾವಂತರು ಹಲ್ಲೂರು ಕಲಾವಂತರ ಹಾಡುವಂತ ಹಾಡ, ಮಾತಾಡುವಂತ ಮಾತ ಕೇಳೋದು ಮುಖ್ಯ ಅಲ್ಲ.
ಹಾ ಮತ್ತೇನ್ ಮಾಡ್ಬೇಕತ್ರಿಪ್ಪ ಅವ್ರಿಗೆ?
ಬೆಳಗು ಮುಂಜಾನೆ ಮೂರು ಗಂಟೆಗೆ ಮಲಕಾರ ಸಿದ್ಧ ಏನ್ ಆಡ್ತಾನಲ್ಲ,
ಹಾ
ಪೂರ್ವ ಜನ್ಮದ ಪುಣ್ಯ ಇದ್ರ ಮಾತ್ರ ಅಂತ ಒಂದು ಸೇವಾ ನಿಮಗೆ ಸಿಗ್ತೈತಿಲ್ಲ. ಆದ್ರೆ ಈ ಜನ್ಮ ಜನ್ಮದಲ್ಲಿ ಸಿಗುದಿಲ್ಲ. ಈ ಮಾತಿನಲ್ಲಿ ನೆನಪಿರ್ಕೊಡ್ರಿ.
ಹೌದ್ ಹೌದ್ರಿಪ್ಪ, ಹೌದು ಹೌದ್ ಹೌದ್ರಿಪ್ಪ.
ನಾಳೆ ಕರ್ಸಿದ್ರೆ ಎರಡು ಮ್ಯಾಲ ಬಂದು ಸೇವಾ ಮಾಡ್ತಾವ.
ಏ ಮಾಡ್ತಾವಲ್ರಿಪ್ಪ.
ಖರೆ ಭಗವಂತ ನಾಳಿನ ದಿವಸ ಬರುದಿಲ್ಲ, ಇವತ್ತೊಂದು ದಿವಸ ಬಂದಾನ.
ಹಾ
ಅಂತ ಒಂದು ಪುಣ್ಯಮಯ ಕಾರ್ಯಕ್ರಮ ನೀವು ನೋಡಿದ್ರಿಪ್ಪ ಅಂತಂದ್ರ ಜನ್ಮ ಜನ್ಮದ ನಿಮ್ಮ ಭವ ಬಂಧನ ಹಿಂದಾಗ್ತದ.
ಹಾ
ನೀವು ಬೇಡದಂತ ಇಷ್ಟಾರ್ಥ ಮಲಕಾರ್ಷದ ಕೊಡ್ತಾನ ಸಭಾದ ಕೈ ಅಂತ ಹೇಳ್ತೀನಿ ಮಾತ.
ಹೌದ್ ಹೌದ್ ಹೌದು.
ನಮ್ಮ
ಹಾ
ಕುಂಬಾರಳದ ಸಂಗಿನೊಳಗ
ಹಾ ಹಾ ಯಾರ್ರಿಪ್ಪ?
ನಮ್ಮ ನಿಂಗಪ್ಪನವರು ಒಳ್ಳೆಯ ವಿಷಯವನ್ನ ಮಾತಾಡ್ಕೋತ ಮಾತಾಡ್ಕೋತ
ಹಾ
ಬರುವಾಗ
ಏನಾತ್ರಿಪ್ಪ ಅಲ್ಲಿ?
ಬೆಳಗಿನ ಮೂರ ಗಂಟೆಗೆ ಮಲಕಾರ ಸಿದ್ಧ ಆಡಾಮದಾನ ಇಟ್ಕೊಂಡು ಮೂರು ಗಂಟೆ ಅನ್ನು ಅವರ ಸಂಗಿನ ಚೇರ್ಮನ್ ಅಂದ ಬ್ರಾಹ್ಮಿ ಮುಹೂರ್ತ.
ಹಾ ನೋಡಪ್ಪ ದಗದ.
ಸ್ವಲ್ಪ ಯಾರು ಗದ್ದಲ ಮಾಡಬೇಡ್ರಿ ನೀವ.
ಹಾ
ಬೆಳಗು ಮೂರು ಗಂಟೆ ಕತ್ತ ಸರ್ ಇಟ್ಟು ಮಾತು ಮಾತಾಡತ್ತಿದ್ರ ನಿಂಗಪ್ಪನವರು.
ಹಾ
ತೆಲಕ್ ಕೂತು ಚಸ್ಮಾ ಹಾಕೊಂಡ್ ಚೇರ್ಮನ್ ಹೇಳ್ದ ಬ್ರಾಹ್ಮಿ ಮುಹೂರ್ತ.
ಹೌದ್ ಹೌದ್ ಹೇಳ್ಯಾರಿಪ್ಪ. ಎಲ್ಲಿ ಹೋದ್ರಿ ಅವ್ರ?
ನಿಂಗಪ್ಪನವ್ರಿಗೆ ಗೊತ್ತಾಗಿತ್ತ,
ಹಾ
ಒಡ್ಡ ದಾಟೈತಿ ನಮ್ಮ ಎತ್ತ ಹಿಡಿತಾರ ಆಚೆ ಕಡೆ ಭೂಮಿ ಅವ್ರು ಕೆಟ್ಟದಾರತ್ತ ಅವ್ರಿಗೆ ಗೊತ್ತಿತ್ತು.
ಏ ಗೊತ್ತಿತ್ತು ಕರೆ, ಆದ್ರೂ ದಾಟ್ತಾ ಎತ್ತ
ಎತ್ತ ಮುಂಗಾಲಿ ಇಟ್ತ
ಅವರೆಲ್ಲ ದಾಟವ್ರ ಆದ ಕರೆ ಚಸ್ಮಾ ಹಾಕಂದ್ರೆ ಸ್ವಲ್ಪ ಪರ್ಕ್ ಆತಾಡ್ರಿ ಅದು.
ಹಂಗಿಲ್ಲ ಗೋಪಾಲ, ಯಾವುದೇ ಒಂದು ಮಾತು ಮಾತಾಡ್ಬೇಕಾಗಿತ್ತಂದ್ರ ಮಾತಿನಲ್ಲಿ ಅರ್ಥ ಇರ್ತದ.
ಹಾ ಇರ್ತದಲ್ರಿಪ್ಪ.
ಹೌದಾ?
ಹಾ
ಹೆಣ್ಣು ಮಕ್ಕಳ ನಮ್ಮ ನಿಮ್ಮೆಲ್ಲರಿಗೆ ಜನ್ಮ ಕೊಡ್ಬೇಕಾದ್ರ ತಾಯಂದಿರು ಒಂಬತ್ತು ತಿಂಗಳ ಒಂಬತ್ತು ದಿವಸ ಹೋಗ್ತದ.
ಏ ಹೊಕ್ಕತ್ತಲ್ರಿಪ್ಪ.
ಅದೇ ಒಂದ ಎಮ್ಮಿ ಒಂದು ಕರುವಿಗೆ ಜನ್ಮ ನೀಡಬೇಕಾದ್ರ ಹತ್ತು ತಿಂಗಳ ಹತ್ತು ದಿವಸ ಹೋಗ್ತದ.
ಹಾ ಹೌದನ ಅರ್ಜುನ?
ಹೌದಾ?
ಅವ ಎಮ್ಮೆ ಬಾ ಪ್ರೇಮ ನೋಡ್ರಿ.
ಅದರಂತೆ ಬ್ರಾಹ್ಮಿ ಮುಹೂರ್ತ ಅಂತಕ್ಕಂತ ಅದು ಬರ್ಬೇಕಾದ್ರ ತಾಸು ಗಂಟ್ಲೆ ಬರಂಗಿಲ್ಲ, ನಿಮಿಷ ಗಂಟ್ಲೆ ಬರ್ತದ.
ಹಾ ಹಾ
ಎಟ್ಟ ನಿಮಿಷ ಇರ್ತದ, ಎಟ್ಟ ಸೆಕೆಂಡ್ ಇರ್ತದ, ಯಾವ ಟೈಮ್ದೊಳಗ ಬ್ರಾಹ್ಮಿ ಮುಹೂರ್ತ ಬರ್ತದ, ಅದಕ್ಕೆ ಬ್ರಾಹ್ಮಿ ಮುಹೂರ್ತ ಅಂತ ಕರ್ದಾರ.
ಹಾ
ಮೂರು ಗಂಟೆ ಕತ್ತ ನಿಂಗಪ್ಪ ನಾನು ಕುಡ್ದ ಬ್ರಾಹ್ಮಿ ಮುಹೂರ್ತ ನೀ ಅಂದಿಲ್ಲ ಚಸ್ಮಾದ ಮಾಲಕ.
ಹಾ
ಎಟ್ಟ ತಾಸ ಇರ್ತೈತಿ ಬ್ರಾಹ್ಮಿ ಮುಹೂರ್ತ?
ಎಷ್ಟ್ ನಿಮಿಷ ಇರ್ತೈತಿ?
ಏ ಬರುದ ನಿಮಿಷ ಗಂಟ್ಲೆ ಬರ್ತೈತಿ, ಆ ತಾಸ್ ಗಂಟ್ಲೆ ಬರಂಗಿಲ್ಲ.
ಹಾ ಆಗ ನಿಮಿಷ ಅಂದ್ರಿ ಮತ್ತೀಗ ತಾಸ ಅಂದ್ರ ಹೇಳ್ರಿ, ಅದಕ್ಕೆ ನನಗೆ ಕನ್ಫ್ಯೂಸ್ ಆತು.
ನಿಂಗಪ್ಪನವ್ರು ಮೂರು ಗಂಟೆ ಕಣ್ಗುಡ್ದ ಅವ ಬ್ರಾಹ್ಮಿ ಮುಹೂರ್ತ ಅಂದಾನ.
ಹಾ ಅಂದಾರಲ್ರಿಪ್ಪ.
ತಾಸು ಗಂಟ್ಲೆ ಬ್ರಾಹ್ಮಿ ಮುಹೂರ್ತ ಬರಂಗಿಲ್ಲ. ಬ್ರಾಹ್ಮಿ ಮುಹೂರ್ತ ಎಟ್ಟ ನಿಮಿಷ ಇರ್ತದ, ಎಟ್ಟ ಸೆಕೆಂಡ್ ಇರ್ತದ, ಯಾವ ಟೈಮ್ದೊಳಗ ಬ್ರಾಹ್ಮಿ ಮುಹೂರ್ತ ಬರ್ತದ.
ಹಾ ಬರ್ತದ.
ಮತ್ತ ಮೂರರಿಂದ ಆರು ಹಿಡ್ಕೊಂಡು ಮೂರ್ ತಾಸು ಗಂಟ್ಲೆ ಬ್ರಾಹ್ಮಿ ಮುಹೂರ್ತ ಬರ್ತಾರ, ಉಳ್ದದ ಮುಹೂರ್ತಗಳ ಗತಿ ಹಂಗ?
ಅವ್ ಎದಕ್ ಹೋಗ್ಬೇಕು ಪಾಪ ಅವ ಹಂಗೋ ಚರ್ಮಣ
ಬೆಳಗೋ ಮುಂಜಾನೆ ಸಮಯದೊಳಗ ಇದಕ್ಕ ಬ್ರಾಹ್ಮಿ ಮುಹೂರ್ತ ಅಂದ್ರು ಎಟ್ಟ ನಿಮಿಷ ಇರ್ತದ, ಎಟ್ಟ ಸೆಕೆಂಡ್ ಇರ್ತದ.
ಇರ್ತದ.
ಆ ಒಂದು ಮುಹೂರ್ತದೊಳಗ ಪಂಚಕ್ಕಿರ್ಲಿ, ಗಿರ್ಯಾನ್ ಇಳಿಲಿ, ಅಮಾಸ್ಯೆ ಇರ್ಲಿ, ಹುಣಿಮೆ ಇರ್ಲಿ, ಬೇಕಾದಿರ್ಲಿ, ಯಾವ ಶಾನ್ಯಾರನ್ನ ಕೇಳಂಗಿಲ್ಲ ಬಿಡಂಗಿಲ್ಲ.
ಹಾ ಹಾ
ಆ ಮುಹೂರ್ತದಾಗ ಬೇಕಾದ ಕೆಲಸ ಮಾಡ್ರಿ, ಅದು ಎಂದೆಂದು ಮಿಸ್ ಆಗಂಗಿಲ್ಲ, ಹುಷಿ ಹೋಗಂಗಿಲ್ಲ, ಶಾಶ್ವತವಾಗಿರ್ತದ.
ಹಾ ಖುಷಿ ಹೋಗಂಗಿಲ್ಲ.
ಈ ಮಾತು ನಿಮ್ಮ ತಲೆ ಒಳಗಿಟ್ಟುಕೋರಿ.
ಹೌದ್ ಹೌದ್ರಿಪ್ಪ, ಹೌದ್ ಹೌದ್.
ಮಲ್ಲು ಚರ್ಮನ ಮುಂದಿನ ಪದದಾಗ ನಿಂಗಪ್ಪನವ್ರಿಗೆ ಅಲ್ಲಿದ ಬ್ರಾಹ್ಮಿ ಮುಹೂರ್ತ ಎಟ್ಟು ನಿಮಿಷ ಬರ್ತೈತಿ, ಎಲ್ಲಿಂದ ಎಲ್ಲಿವರೆಗೆ ಇರ್ತೈತಿ.
ಹಾ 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 ಹತ್ಕೊಂಡ್ ಕೂತ್ ನೀವು ಎಂಟ್ರದಾರನೆ ಸುಮ್ ಕೊಡಿರ್ಬೇಕಲ್ಲ.
ಅದ್ರ ಜೊತೆಯಾಗಿ ಇನ್ನೊಂದು ಗೋಧೋಳಿ ಮುಹೂರ್ತ ಅಂತ ಬರ್ತದ.
ಯಾವ್ದ್ರಿ?
ಗೋಧೋಳಿ ಮುಹೂರ್ತ.
ಗೋಧೋಳಿ ಮುಹೂರ್ತ.
ಹಾ, ಬೆಳಗು ಮುಂಜಾನೆ ಸಮಯದೊಳಗೆ ಬರುವುದು ಇದು ಬ್ರಾಹ್ಮಿ ಮುಹೂರ್ತ.
ಹಾ ಹಾ ನನಗೊಣ ಬ್ರಾಹ್ಮಿ ಮುಹೂರ್ತ.
ಗೋಧೋಳಿ ಮುಹೂರ್ತ ಅಂತ ಬರ್ತದ, ಅದು ಯಾವ ಟೈಮ್ದಾಗ ಬರ್ತದ, ಎಷ್ಟು ನಿಮಿಷ ಇರ್ತದ.
ಹಾ ನಂಗೋ ಚರ್ಮಣನ.
ಇವೆರಡು ಮಾತು ನೀ ಬ್ರಾಹ್ಮಿ ಮುಹೂರ್ತದ ಬದಲು ಮಾತಾಡಿದೆ, ನಿನಗೂ ಅಟ್ ದುಡುಕಿರ್ಲಿ.
ಹಾ
ಸುಮ್ನೆ ಅಲ್ಲಿ ಗೌಡ್ರ ಮನ್ಯಾಗ ಉಂಡು ಬಂದು ಇಲ್ಲಿ ಕುಂಡ್ರುದಲ್ಲ.
ಹೌದ್ ಹೌದ್
ನಿಂಗಪ್ಪನ ಅಲ್ಲಿ ಹಾಡಕ್ ಚಾಲು ಮಾಡಿದಂದ್ರ ಸುಮ್ ಪಾನಾಟ ತಿರುತಾನೋ, ಅದ್ ಏನ್ ತಿಳಿದ ತಿರುತಾನೋ ಏನ್ ತಿಳಿಲಾರ್ದ ತಿರುತಾನೋ ನನಗೂ ಗೊತ್ತಾಗ್ವತ್.
ಹೌದ್ರಿ, ಹೌದು.
ಅದಕ್ಕ ಬ್ರಾಹ್ಮಿ ಮುಹೂರ್ತ, ಗೋಧೋಳಿ ಮುಹೂರ್ತ.
ಹಾ
ಬ್ರಾಹ್ಮಿ ಮುಹೂರ್ತ ಎಟ್ಟ ನಿಮಿಷ ಎಟ್ಟ ಸೆಕೆಂಡ್ ಇರ್ತದ, ಯಾವ ಟೈಮ್ದೊಳಗ ಬ್ರಾಹ್ಮಿ ಮುಹೂರ್ತ ಬರ್ತದ.
ಬರ್ತದ.
ಗೋಧೋಳಿ ಮುಹೂರ್ತ ಯಾವಾಗ ಬರ್ತದ, ಅದು ಯಾವ ಟೈಮ್ದಾಗ ಬರ್ತದ, ಎಟ್ಟ ನಿಮಿಷ ಇರ್ತದ.
ಹೌದು.
ಇವೆರಡು ಮಾತದಾವ ಚರ್ಮನ.
ಹಾ
ನಿನಗೋಟ ದುಡುಕಿ ಹತ್ಲಿ, ಮುಂಜಾನೆ ಹಂಗ ಪಗಾರ ತಗೊಂಡ್ ಹೋಗ್ಬೇಡ.
ನೀನು ನಮ್ಮ ಚರ್ಮನಿಗೆ ಹೋಗಿ ನಾಡಿ ಕೇಳ ಹಿಂದಿಗಡ್ಸಿ.
ಏ ಇಬ್ಬರು ಕೂಡಿ ಓದ್ಲಿ.
ಪುರ ಪುರಾಣ ಕೊಡಲ್ಲ ಅವನ ಕೈಯಾಗ.
ಹೌದು, ಟೋಪಿನ ತೆಗ್ದಂಗ ಅಂತಲೇ.
ವಿಷಯ ಬಹಳ ಚಂದ ನಡೆದದ.
ಹಾ, ಹೆಂಗ್ರಿಪ್ಪ?
ಬಹುಶಃ ನಾನು ಕಮಿಟಿ ಅವರಿಗೆ ಒಂದು ವಿನಂತಿ ಮಾಡ್ಕೊಂಡೀನಿ, ಯಾವ್ದಾದ್ರು ವಿಷಯ ಇಡವ್ರಿದ್ರೆ ಇಡ್ರಿ ಅತ್ತ.
ಹೌದು,
ಆದ್ರೂ ಕೂಡ ತಮ್ಮಲ್ಲಿ ಇದ್ದಿರ್ತಕ್ಕಂಥ ಭಾವ, ನಿಮ್ಮಲ್ಲಿ ಇದ್ದಿರ್ತಕ್ಕಂಥ ಭಕ್ತಿಯನ್ನ ನೋಡಿ ನನ್ನ ಮನಸ್ಸಿಗೆ ಬಹಳ ಆನಂದ ಆಯ್ತು.
ನೋಡಿ
ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನು ಹೇಳಿ,
ಹೇಳಿ.
ಯಾವ ತರದ ಹೂವೇನು ನಾತೊಂದಿದ್ದರೆ ಸಾಕು, ಜಾತಿವಿ ಜಾತಿಯನ್ನು ಬೇಡ ಜಗದೊಳಗೆ ದೇವನೊಲಿದಾತನೇ ಜಾತ ಸರ್ವಜ್ಞ ಎಂಬಂತೆ. ಇವತ್ತು ನಮ್ಗೆ ಯಾವ ವಿಷಯ ಬ್ಯಾಡ್ರಿ, ಒಬ್ರು ಮಾದಣ್ಣ ವಿಷಯ ಮಾತಾಡ್ರಿ, ಒಬ್ರು ಮಲಕಾರ ಸಿದ್ದನ ವಿಷಯ ಮಾತಾಡ್ರಿ ಅಂತ ಹೇಳಿದ್ರಿ.
ಹಾ,
ಬಹಳ ಸಂತೋಷದ ವಿಷಯ.
ಹೌದು.
ಇಲ್ಲಿ ತಮ್ಮ ಮುಂದೆ ಒಂದು ಮಾತನ್ನ ಹೇಳಕ್ ಇಷ್ಟಪಡ್ತೀನಿ ನಾನು.
ಹಾ, ಏನ್ರಿಪ್ಪ ಅದ?
ನಮ್ಮ ನಿಂಗಪ್ಪನವ್ರು ಹೇಳಿದ್ರು,
ಏನ್ ಹೇಳ್ಯಾರಿಪ್ಪ?
ಈ ಮುತ್ಯ ಅಮೋಘ ಸಿದ್ದನ ಗುಡಿ ತಯಾರಾಗಬೇಕಾದ್ರ
ತಯಾರಾಗ್ಬೇಕಾದ್ರ
ಇದು ನಡು ಹೊಲದಾಗ ಆಗ್ತದ, ನಡಿ ಮಡಿಗಳದಿಂದ ಇದು ಆಗುದಿಲ್ಲ ಅಂತ ತಿಳ್ಕೊಂಡು ಬಹಳ ದಿವಸ ವಿಚಾರ ಹುಟ್ಟಿತ್ತು.
ಹಾ ಹೌದ್
ಕೊನೆಗೆ ಬಂದ ಗುಡ್ಡಕ್ಕೆ ಬಂದ್ರು, ಗುಡ್ಡದಿಂದ
ಹೌದ್
ಉಮದಿಗೆ ಹೋಗಿ ವಿಚಾರ ಮಾಡಿ ಎಷ್ಟೋ ದಿವಸದ ಮೇಲತ್ತ ಇಂಥದೊಂದು ಮುತ್ಯಾನ ಗುಡಿ ಆಯ್ತು ಅನ್ನುವಂತ ಮಾತನ್ನ ಹೇಳಿದ್ರು.
ಏ ಆಯ್ತತ್ತಲ್ರಿಪ್ಪ.
ತಾವೆಲ್ಲಾರು ಕೇಳಿರಿ.
ಹೌದು.
ನಿಂಗಪ್ಪನವ್ರ,
ಹಾ,
ನೀ ನಿತ್ತ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆ ಆಗು.
ಕೃಪೆಯಾಗು.
ಗುರುನಾಥನ ಪಾದ ಎಲ್ಲಿ ಸ್ಪರ್ಶ ಆಗ್ತದೋ ಅದವೇ ಸುಕ್ಷೇತ್ರ,
ಸುಕ್ಷೇತ್ರ.
ನೀರವೇ
ಹಾ,
ತೀರ್ಥ.
ತೀರ್ಥ.
ಭಗವಂತನ ಕರುಣೆ ಆಯಿತು ಅಂತಂದ್ರ ಒಣಗಿದ ಕೊಟ್ಟ ಸಿಗ್ತದ, ಬಡ್ಡ ಎಮ್ಮಿ ಹಿಂಡ್ತದ.
ಏನ್ ಆಕತ್ರಿಪ್ಪ? ಹೌದು. ಹಂಗೋ ಚರ್ಮಣ
ನಮ್ಮ ಶತ್ರುಗಳು ಬಂದು ನಮಗ ವಿಷ ಹಾಕಿದ್ರ ಅಂದ್ರ ಅದು ಅಮೃತ ಆಗಿ ತೋರ್ತದ.
ಅಮೃತ ಆಗ್ತದ ದರ್ಯಾಪ್ಪ.
ನಮಗ ಸ್ವಲ್ಪ ಶನಿ ಪ್ರಭಾವ ಬೀರ್ತು ಅಂತಂದ್ರ ಲಕ್ಷ ರೂಪಾಯಿ ಎಮ್ಮಿದ್ರು ಸಹಿತ ಹಿಂಡುದು ಬಿಟ್ಟ
ಹಾ ಹಾ, ಹೆಂಗ ಆಕತ್ತ ಚರ್ಮಣ? ಏನ್ ಮಾಡವ?
ಒಂದು ಮಾತ.
ಹೆಂಗ್ರಿಪ್ಪ?
ಗುಡ್ಡಕ್ಕ ಹೋಗಿ ಉಮದಿಗೆ ಹೋಗಿ ಇಟ್ಟೆಲ್ಲ ಶ್ರಮ ಪಟ್ರು ಅಂತ ತಾವು ಹೇಳಿದ್ರಿ ಸರ.
ಹೌದು
ಖರೆ ಈ ಜಾಗದೊಳಗ ಕಬ್ಬಿತ್ತು,
ಹೌದು.
ಈ ಜಾಗದೊಳಗ ಕಬ್ಬಿತ್ತು.
ಹಾ,
ಸಿದ್ಧರ ಪಲ್ಲಕ್ಕಿ ಕಬ್ಬಿನೊಳಗ ಬಂದ ಭಂಡಾರ ಗುರ್ತ ಇಟ್ಟಾಗ ಇಲ್ಲಿ ಗುಡಿ ಆಗೈತೆ.
ಕರೆ ಅದ ಮಾತ.
ಯಾವ ಸಿದ್ಧನ ಪಲ್ಲಕ್ಕಿ ಬತ್ತು ಇಲ್ಲಿ ಭಂಡಾರ ಹೋಗದಾಗ ಗುಡಿ ನಿರ್ಮಾಣ ಆಗ್ಯದ ಸರ್.
ಹಾ ಹಾ,
ಮುಂದಿನ ಪಳಕ್ ಅದನ್ನ ಹೇಳ್ಬೇಕು ದೈವಕ್ಕೆಲ್ಲ.
ಇದನ್ನ ಹೇಳವಾರನ್ರಿ, ಹೇಳ್ತಾರ.
ಯಾಕಂತಂದ್ರ ವಿಷಯ ವಿಷಾಂತರ ಆಗಬಾರ್ದು.
ಹೆಂಗ್ರಿಪ್ಪ?
ನಾಲ್ಕು ಮಂದಿ ಗುರ್ತದ, ಹತ್ತು ಮಂದಿ ಗುರ್ತಿಲ್ಲ, ಹತ್ತು ಮಂದಿ ಗುರ್ತದ, ನೂರು ಮಂದಿ ಗುರ್ತಿಲ್ಲ.
ಇಲ್ಲ, ನಾ ಮಹೇಶ್ ಕೊಡ್ತಿಲ್ಲ, ನನಗೂ ಕೊಡ್ತಿಲ್ಲ ಇದು.
ನಾವ ಸುಮ್ಮ ಸರಳ ಹೋಗೋಣ ತಿಳ್ಕೊಂಡು ರೋಡ್ ದಂಡಿ ಗುಡಿ ಕಟ್ಟಿದ್ರ ಅವ ನಿತ್ತಾನೋ, ಅವ ಮೊದಲು ಎಲ್ಲಿದಾನ ಅಲ್ಲಿ ಇರಾಮದಾನ.
ಏ ಅಲ್ಲೇ ರಾವದಾನ್ರಿಪ್ಪ.
ಅವ ಇದ್ದ ಜಾಗ ಬ್ಯಾರೆ ಐತೆ ಅಂತೇಳಿ ಪಲ್ಲಕ್ಕಿ ಬಂದು ಗುರುತು ಮಾಡಿ ಉತ್ತ ಕಬ್ಬಿನೊಳಗೆ ಇದ್ರು ಸಹಿತ ಜವಳಿತ್ತು.
ಹೌದು.
ಜವಳ ನೀರ ಹಂಗ ಕೆಸರಿನೊಳಗ ಪಲ್ಲಕ್ಕಿ ಬಂದ ಭಂಡಾರ ಹೊಡೆದಾಗ ಇಲ್ಲಿ ಗುಡಿ ನಿರ್ಮಾಣ ಆಗ್ಯದ.
ಹಾ ಹೌದು. ಗುಡಿ ಆಗ್ಯದ.
ಯಾರ ಪಲ್ಲಕ್ಕಿ ಬಂದಿತ್ತು ಸರ?
ಹಾ ಹಾ
ಇದು ನಿಮಗದ ದೈವಕ್ಕದನ್ನ ತಿಳಿಸ್ಕೊಡ್ಬೇಕು ನೀವು.
ಏ ತಿಳಿಸ್ತಾರಿಪ್ಪ.
ಇನ್ನ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ಇವತ್ತಿನ ದಿವಸ ಬಹಳ ಚಂದ ನಡೆದದ.
ಹಾ
ಯಾಕಪ್ಪ ಅಂತಂದ್ರ ಸಿದ್ಧರಲ್ಲಿ ನಡಿಮಡಿಗಳಿಲ್ಲ, ಸಿದ್ಧರಲ್ಲಿ ನಡಿಮಡಿಗಳಿಲ್ಲ.
ಯಾಕ್ರಿಪ್ಪ? ಹಾ ಹಾ ಹೊಟ್ಟೆ ಇಲ್ರಿಪ್ಪ.
ಯಾಕ ನಡಿಮಡಿಗಳಿಲ್ಲ ಅಂತಂದ್ರ ಅಮೋಘ ಸಿದ್ಧ ಮುತ್ಯಾನ ನೂರ ಒಂದು ಮಂದಿ ಸತ್ಯ ಧರ್ಮರಲ್ಲಿ ಕಲ್ಲೂರ ಬಟ್ಟಲ್ಲ ಒಡೆಯಾನ ಶಿವಸ್ಥಾನ ಎಲ್ಲಿಗೆ ಆಯ್ತು?
ಹಾ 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 ಎಲ್ರಿಪ್ಪ?
ಅರಕೇರಿ ಅರಮನೆ ಬೆವರಿಗೆ ಗುರುಮನಿ ಮಾಯ ಮಕನಾಪುರ ಶಿವಸ್ಥಾನ ಗದ್ದಿಗೆ.
ಶಿವಸ್ಥಾನ ಗದ್ದಿಗೆ.
ಕಲ್ಲೂರ ಸಿದ್ಧನ ನುಡಿ ಕರಿ ಕಲ್ಲಿನ ಮ್ಯಾನ ಮ್ಯಾನದ ಗೂಟ ಜಡದಂಗ ಯಾವ ಕೇಳವ ಮುಂಗ ಹಿಡಿದು ಕೇಳ್ರಿ, ತುದಗೈ ಹಿಡಿದು ಕೇಳಬೇಡ್ರಿ ಅಂದಾನ ಭಗವಂತ.
ಹಾ ಏ ಹೇಳ್ಯಾನಲ್ರಿಪ್ಪ, ಹೇಳ್ಯಾನ್ರಿಪ್ಪ.
ಅಂತ ಜಾಗದೊಳಗ ಯಾರ ಮುತ್ಯಾನ ಸೇವಾ ಮಾಡ್ತಾರ ಅಂತ ಮಾರಾಯಗಳ ಲಿಂಗದೊಳಗ ಆದ್ರೂ ಸಹಿತ ಅವ್ರ ಮಡದಿಯರ ಕೊಳ್ಳಾಗಿನ ಗುಳ ತೆಗಿಯಂಗಿಲ್ಲ, ಹನಿಮ್ಯಾಗಿನ ಕುಂಕುಮ ತೆಗಿಯಂಗಿಲ್ಲ, ಕೈಯಾಗಿನ ಬಳಿ ತೆಗಿಯಂಗಿಲ್ಲ, ಕಾಲಾಗಿನ ಕಾಲುಂಗುರ ತೆಗಿಯಂಗಿಲ್ಲ.
ಹಾ ಹಾ ಹೌದಲ್ರಿಪ್ಪ, ಹೌದು
ಅಂತ ಸತ್ಯ ಸಿದ್ಧರ ಜಾಗದ ಇದು.
ಹೌದು.
ಅವ್ರಿಗೆಲ್ಲಿ ನಡಿ ಮಾಡಿರಿ?
ಹಂಗೋ ಮಹೇಶ,
ಶುದ್ಧ ಅಂತ ಕರ್ಣದ ನಿರ್ಮಲವಾದಂತ ನಿನ್ನ ಮನಸ್ಸಿತ್ತಂದ್ರ
ಮನಸ್ಸಿತ್ತಪ್ಪ ಅಂತಂದ್ರ
ಅದೇ ನಿರ್ಮಲವಾದಂತ ಎಡಿ ಉಳ್ದದ್ದೆಲ್ಲ.
ಎಡಿ ಹಾ ಅಂತ ನೋಡಿ
ಹಾ, ನಿನ್ನ ಮುಗ್ದೈತಿನ
ಅಂಕೋಸ್ದಾಗ ಹಲ್ಲು ಮಾಡ್ಕೊಂಡ್.
ವಿಷಯ.
ಹಾ
ನಿಂಗಪ್ಪನವ್ರ ಮ್ಯಾಲಿನೊಳಗ ಗದ್ಲ ಮಾಡ್ಬೇಡ್ರಿ ಯಾರು.
ಏನಾತ್ರಿಪ್ಪ? ಹಾ
ನಿಂಗಪ್ಪನವ್ರ ಮ್ಯಾಲಿನೊಳಗ ರಾಗ ಮಾಡಿರ್ತಕ್ಕಂಥ ಲಕ್ಷ್ಮಣ ಕಾಕ
ಹಾ ಹೌದ್ ಹೌದ್ರಿಪ್ಪ, ಹೌದು.
ಮೂಲತಃ ಅವರು ಕುಚನೂರ್ ಅವರು.
ಹಾ ಹಾ
ಲಕ್ಷ್ಮಣ ಕಾಕ ಹಸರಡ್ಡಿ.
ಹಾ
ನಾವು ಹಾಲು ಮತ್ತ ಧರ್ಮದಾಗ ಹುಟ್ಟೆ ನಾವು ಸೇವಾ ಮಾಡೋ ಮಕ್ಕಳಲ್ಲ, ಬಜು ಮಾಡೋ ಮಕ್ಕಳು ಹುಟ್ಟಿವ್ ನಾವು.
ಬಜ್ಜಿ ಮಾಡ್ಕೊಂಡ್ ತಿಂದ್ ಬಿಡವ್ರ ನಾವು.
ಖರೆ ಒಂದು ರಡ್ಡ್ಯಾರ ಮಣ್ತಾನದಾಗ ಹುಟ್ಟಿ ರೋಮ ರೋಮದಲ್ಲಿ ಅವರ ಮನದಲ್ಲಿ ಶ್ವಾಸ ಶ್ವಾಸದಲ್ಲಿ ಅಮೋಘ ಸಿದ್ಧನ ಸೇವಾ ಮಾಡ್ತಾರಂದ್ರೆ ಎಂತ ಪುಣ್ಯವಂತರಿರ್ಬೇಕ್ರಿ.
ಹಾ ಹೌದ್ ಹೌದ್ರಿಪ್ಪ, ಹೌದ್.
ರಡ್ಡ್ಯಾರ ಮಣಿತಾನದೊಳಗ ಹುಟ್ಟಿ ಬಂದ್ರು ಹಸರಡ್ಡಿ ಅವರ ಅಡ್ಡಾಸರ.
ಹಾ ಹಾ
ಲಕ್ಷ್ಮಣ ಮುತ್ಯ ಮಧುಗೋಣ ಮುತ್ಯ ಅವ್ರ ಜೋಡಿ ಮಧುಗೋಣ ಮಹಾರಾಜರು ಇರುವವರೆಗೆ ದುಡಿದ್ರು.
ಏ ದುಡ್ದಾರಲ್ರಿಪ್ಪ.
ಮಕ್ಕಳ ಕುಚನೂರು ಬಿಟ್ಟ ಮುದೋಳ ತಾಲೂಕ ಅಲಗುಂಡ್ಯಾಗ ಭೂಮಿ ತಗೊಂಡ್ರು.
ಹಾ ಹಾ ಹೌದ್ರಿಪ್ಪ.
ಹಾ
ಸುಗ್ಗಿ ಬತ್ತು.
ಹೌದು.
ಮಾದಣ್ಣ ಜಾತ್ರೆ ಕಡೆ ಚಾಲು ಆತು, ಈ ಕಡೆ ಸುಗ್ಗಿ ಬತ್ತು.
ಬತ್ತಲ್ರಿಪ್ಪ.
ಜಾತ್ರೆಗೆ ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲಾರು ಕುಚನೂರ್ಕ್ ಹೋಗವ್ರು ತಿಳ್ಕೊಂಡು ಹಿರಿ ಮನುಷ್ಯ ಅಂತೇಳಿ ಮುತ್ಯಾನ ಇಡುನ ಅಂತೇಳಿ ಲಕ್ಷ್ಮಣ ಮುತ್ಯಾನ ಹೋದ ಅಲ್ಲಿ ಇಟ್ರು.
ಹಾ ಹಾ ಏ ಇಟ್ಟಾರಲ್ರಿಪ್ಪ.
ಎಲ್ಲಿ?
ಆಲ್ಗು ಆಲ್ಗುಂಡ್ಯಾಗ.
ಅಲಗುಂಡಿಗೆ. ಅಲಗುಂಡ್ಯಾಗ ಹೊಲ್ದಾಗ ಇಟ್ರು. ರಾಶಿ ಆಗಿತ್ತು.
ಹಾ
ಎರಡ್ ಎತ್ತ ಕಟ್ಕೊಂಡ
ಹೌದು.
ಅಲ್ಲೇ ರಾಶಿ ಹೊಲ್ದಾಗ ಉಳ್ದ. ಇವನಲ್ಲೂ ಚಿಂತೆ ಕಾಡ್ತಿತ್ತು.
ಏನಂತ್ರಿಪ್ಪ ಅದ?
ನನಗೆ ಎಂದ ತಿಳುವಳಿಕೆ ಬಂದದ ಅಂದಿಂದ ಮುತ್ಯಾನ ಸೇವಾ ಬಿಟ್ಟಿಲ್ಲ. ಈ ವರ್ಷ ಭಗವಂತ ಮಾಧುಲಿಂಗ ನನ್ನ ಕರ್ಕೊಲಿಲ್ಲ.
ಕರ್ಕೊಲಿಲ್ಲ. ಹೌದು
ಮನುಷ್ಯನೊಳಗ ಇದ ಕಾಡ್ತಿತ್ತು, ಮನುಷ್ಯನೊಳಗ ಇದ ಕಾಡ್ತಿತ್ತು.
ಹೌದು. ಹಾ
ಯಾವಾಗ ಹೊತ್ತ ಮುಣಗಾಕ ಬಂದಿತ್ತು, ಏನ್ ಬೇಕಾದಾಗ್ಲಿ ಹೊಲ ನಂದಲ್ಲ, ಮನಿ ನಂದಲ್ಲ, ಹೆಂಡರು ನನ್ನವರಲ್ಲ, ಮಕ್ಕಳ ನನ್ನವರಲ್ಲ, ಈ ಯಾವುದು ಶಾಶ್ವತ ಅಲ್ಲ, ನಮ್ಮಪ್ಪನ ಸೇವಾ ಒಂದೇ ಶಾಶ್ವತ ತಿಳ್ಕೊಂಡು ಅವೇನು ಕೈ ಚೀಲ ಹಿಡ್ಯಾವಲ್ಲ ಬಿಡಾವಲ್ಲ, ಹೆಗಲ ಮ್ಯಾಗ ಒಂದ್ ದೋತ್ರ ಉಕ್ಕೊಂಡಂದ್ರ ಮುಗೀತು.
ಹಾ ಹಾ ಹೌದು ಹೌದು. ಹಾ ಹಾ ಏ ಮುಗಿತ್ತಲ್ರಿಪ್ಪ. ಹೌದು.
ಮುಂಜಾನೆ ಎದ್ದು ಜಳಕ ಮಾಡಾಕ ಒಂದು ದೋತ್ರ ಆದ್ರ ಸಾಕವ್.
ಹಾ ಹಾ
ಹೆಗಲ ಮ್ಯಾಗ ದೋತ್ರ ಉಕ್ಕೊಂಡ ತುಂಬಿದ ಭೂಮಿ ಒಳಗ ತುಂಬಿರ್ತಕ್ಕಂತ ರಾಶಿ ಅಲ್ಲೇ ಬಿಟ್ಟು ಸುಮ್ಮ ಕುಚನೂರಿಗೆ ಬಂದ್ ಬಿಟ್ಟ.
ಹೌದು. ಹಾ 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 ಹೌದು ಹೌದು.
ಕುಚನೂರಿಗೆ ಬಂದ್ ಬಿಟ್ಟ.
ಹಾ
ಇವ ಯಾವಾಗ ಕುಚನೂರ್ ಹಾದಿ ಹಿಡಿದು
ಎಡದು.
ಕುಚನೂರ್ ಮಾಲಕ್ ಗುಡಿ ಒಳಗಿದ್ದಾವ, ಇವನ್ ಹಾದಿ ಅವ ಹಿಡ್ದ.
ಹಾ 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 ಹತ್
ಇವ ಯಾವಾಗ ಕುಚನೂರ್ ಮಾಧುಲಿಂಗನ ಹಾದಿ ಇವ ಹಿಡ್ದ, ಇವನ್ ರೂಪದೊಳಗ ಅವ ಹಾದಿ ಹಿಡ್ದ.
ಹಾ ಹಾ ಹೌದು
ಸರ್ ಎಸ್ ದೂಸರಿ ಪೊಣ್ಣು ಗುಂಗಿನೊಳಗ ಬಿಜಿದಾರ ಅವರು.
ಹೌದು.
ಯಾವಾಗ ಲಕ್ಷ್ಮಣ ಮುತ್ಯ ಕುಚನೂರಿಗೆ ಬಂದ, ಜಾತ್ರೆ ಮುಗಿಯುವವರೆಗೆ ನಂದು ರಾಶಿ ಐತಿ, ನನ್ನ ಹೊಲದಾಗ ಎತ್ತ ಹಂಗ ಬಿಟ್ಟು ಬಂದಾನೆ ಅನ್ನುವಂತಾದ ಮರ್ತ ಬಿಟ್ಟು ಲಕ್ಷ್ಮಣ ಕಾಕ.
ಬಂದ ಹಾ ಹಾ ನೆನಪ್. ಹೌದಲ್ರಿಪ್ಪ. ಹೌದು
ಎತ್ತಿಗೆ ನೀರು ಕುಡ್ಸಾವ, ಹೆಂಡಿ ತೆಗೆದು ಹೊಲದಾಗ ಹೋಗ್ಯಾವ, ಮೇವು ಹಾಕಾವ, ರಾಶಿ ಕವಲ ಮಾಡಾವ.
ಹೌದು. ಹಾ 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 ಹಾ
ಐದನೇ ದಿವ್ಸಕ್ಕ ಲಕ್ಷ್ಮಣ ಮುತ್ಯ ಅಲ್ಗುಂಡಿಗೆ ಹೋದ.
ಹಾ
ಇನ್ನೊಂದು ಕೂಗಾಲ್ತಿ ಇವನ್ ಹೊಲ ಇತ್ತು, ಅವ ಅಲ್ಲಿದ ಜಾಗ ಬಿಟ್ಟು ಕುಚನೂರಿಗೆ ಹೋದ.
ಹಾ
ಇವ್ ಹೋಗಿ ಆ ರಾಶಿಯಾಗ ನಿತ್ತ. ಇಂಥ ನಿಸ್ವಾರ್ಥ ಸೇವಾ ನಾವು ಮಾಡಾವ್ರೇನ್ರಿ?
ಹೌದ್ ಹೌದು. ನಾವೇಲಿ ಮಾಡ್ತಿರ್ ತೆಗೀರಿ ಇದನ್ನ.
ಪಗಾರ ತಗೊಂಡ್ ಸೇವಾ ನಡ್ದಾವ ನಮ್ಮ.
ಹೋಗಾಗ ಮತ್ತ ನೈಟಿ ಹೋಗುದು ಕೇಳಿದ್ ದಗದ.
ವಿಷಯ ಇನ್ನೂವರೆಗಾದ್ರೂ ತೊಂಬತ್ತು ವರ್ಷ ವಯ ಬಂದದ ಕರೆ ಭಗವಂತನ ಸೇವಾ ಬಿಡಂಗಿಲ್ಲ ಅಂದ್ರ ಅಂತ ಪುಣ್ಯಾತ್ಮರನ್ನ ನೋಡಿ ಕಲಿಬೇಕು ನಾವು, ಅಂತ ಪುಣ್ಯಾತ್ಮರನ್ನ ನೋಡಿ ಕಲಿಬೇಕು.
ಹಾ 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 ಏ ಕಲಿಬೇಕಲ್ರಿ.
ಅದ ಒಂದು ಬಳ್ಳಿ ಒಳಗ್ ಚಸ್ಮಾ ಹಾಕೊಂಡ್ ಇಲ್ಲಿ ತೆಳಕ್ ಕೂತೈತಿ ಒಂದು ಕರಿದ ಕಾಯಿ, ಇದು ಬ್ರಾಹ್ಮಿ ಮುಹೂರ್ತ.
ಆ
ಎಲ್ಲಿದ್ ಬಂತು ಬ್ರಾಹ್ಮಿ ಮುಹೂರ್ತ? ಯಾವಾಗಿರ್ತೈತಿ?
ಇರ್ಲಿ ಇರ್ಲಿ. ಹಾ
ಬಳ್ಳಿ ಗುರುಡರು ಕೂಡಿ ಹಳ್ಳವನ್ನ ಬಿದ್ದಂತೆ ಒಳ್ಳೆಯ ಗುರುವಿನ ಉಪದೇಶ ಇಲ್ಲದೊಡೆ ಎಲ್ಲಿದು ಮುಕ್ತಿ?
ಎಲ್ಲದೊಡೆ ಎಲ್ಲಿದ ಮುಕ್ತಿ?
ನಾ ಹೇಳುವ ಮಾತಲ್ಲ ಇದು, ಸರ್ವಜ್ಞ ಕವಿಗಳು ಹೇಳುವಂತ ಮಾತು.
ಸರಿಯಪ್ಪ. ಹೌದಲ್ರಿಪ್ಪ, ಹೌದು.
ನಮಗ ಓದೋದು ನೀಗ್ಲಿಲ್ಲ ಅಂದ್ರ ಓದದವ್ರ ಕಡೆ ಅಂದ್ರೆ ತಿಳ್ಕೊಬೇಕ.
ಹಾ, ತಿಳ್ಕೊಬೇಕು ಮಹೇಶ,
ನಮಗ ಕತೆ ಗುರ್ತಿರ್ಲಿಲ್ಲ ಅಂತಂದ್ರ ಬಲ್ಲವ್ರನ್ನರ ಯಾಕವತ್ತು ಕೇಳಿ ತಿಳ್ಕೊಬೇಕು.
ಕೇಳಿ ತಿಳ್ಕೊಬೇಕು.
ನಿನ್ನ ಎಲ್ವಾ ಇವ್ರ ಜೋಡಿ ಸಣ್ಣ ಆಗಿ ಹೋದು ನಿನಗೆ ಯಾವಾಗ ಬರುದಂತ.
ಹೌದ್.
ಹಾ, ನಮ್ಮಲ್ಲಿ ಒಂದ್ ಐತ್ರಿ, ಒಮ್ಮೆ ಹಲ್ಲು ಕಿಸಿದೈತಿ, ಒಂದ್ ಹಿಂದ್ ಕಾಯಿ ಮಾಡ್ತೈತಿ, ಒಮ್ಮೆ ಅದು ಇದು ಬಿಟ್ಟು ಮಂಗ್ಯಾನ್ಗತಿ ಟನ್ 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 ಜಿಗಿತೈತಿ.
ಹಾ, ಹೌದು.
ಜೀವನದೊಳಗ ಬಹಳ ಚಂದ ವಿಷಯದ ಪುಣ್ಯಾತ್ಮರೇ.
ಹಾ, ಹೌದು.
ಮಲಕಾರಿ ಸಿದ್ದೇಶ್ವರ ಹೋದ ವರ್ಷ ತಾಯಿ ಉಡಿ ಒಳಗಾಡಿದ, ಈ ವರ್ಷ ಅಪ್ಪನ ಮುಂದೆ ಆಡುವಂತ ಅವಕಾಶ ಬಂದದ ಅಂತೇಳಿ ಸರ್ ಅವ್ರು ಹೇಳಿದ್ರು. ಬಹಳ ಸಂತೋಷದ ವಿಷಯ.
ಹೌದಲ್ರಿಪ್ಪ.
ನಿಮ್ ಮುಂದೊಂದು ವಿಷಯ ಹೇಳ್ತೀನಿ.
ಏನ್ರಿಪ್ಪ ಅದ?
ದ್ವಾಪಾರ ಯುಗದೊಳಗ ತಂದೆ ಅರ್ಜುನ, ತಾಯಿ
ಹಾ, ಯಾರೋ ಮಹೇಶ್ ಹೇಳೋನು.
ಸುಭದ್ರ.
ಹಾ,
ಕೃಷ್ಣ ಬಲರಾಮರ ತಂಗಿ ಸುಭದ್ರ.
ಸುಭದ್ರ.
ತಂದೆ ಪಂಚ ಪಾಂಡವರೊಳಗ ಮಧ್ಯಮ ಪಾಂಡವ ಅರ್ಜುನ.
ಅರ್ಜುನ.
ಸುಭದ್ರನ ಉದರದೊಳಗ ಸ್ವಾದರ ಮಾವ ಕಂಸ ಹೇಳುವಂತ ಚಕ್ರ ವಿವಾದ ಕಥೆಯನ್ನ ಯಾವಾಗ ತಾಯಿ ಸುಭದ್ರಾಗ ನಿದ್ದೆ ಆಯ್ತೋ ಕತಿ ಕೇಳ್ಕೊತ ಹೊಟ್ಟಿ ಒಳಗಿದ್ದಿರ್ತಕ್ಕಂತ ವೀರ ಅಭಿಮನ್ಯ ಹೂ ಅಂತಿದ್ದ.
ಹಾ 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 ಹೌದು. ಹಾ ಹ್ಞೂ ಅಂತಿದ್ದಲ್ರಿಪ್ಪ. ಹೌದು.
ಹೊಟ್ಟಿ ಒಳಗ ಕೂಸು ಮಾತಾಡ್ತಿತ್ತು, ಮಾವ ಕತಿ ಹೇಳ್ತಿದ್ದ, ಕೂಸು ಹೂ ಹೂ ಅಂತಿತ್ತು.
ಹಾ ಅಂತಿತ್ತಲ್ರಿಪ್ಪ.
ಇಲ್ಲಿವರೆಗೆ ನಮ್ಮ ತಂಗಿ ಧ್ವನಿ ಇತ್ತು, ಈಗ ಯಾರ ಧ್ವನಿ ಅಂತ ತಿರುಗಿ ನೋಡಿದ ಹೊಟ್ಯಾಗಿನ ಕೂಸಿನ ಧ್ವನಿ ನೋಡಿ ಚಕ್ರ ವಿವಾದೊಳಗೆ ಹೆಂಗ್ ಹೋಗೋದು ಅನ್ನುವಂತ ಕತ್ತಿ ಹೋಗಿ ನಿಂತಿತ್ತು.
ಹಾ
ಹೊಳ್ಳಿ ಬರುವಂತ ಕತ್ತಿ ಅಲ್ಲಿಗೆ ಸ್ಟಾಪ್ ಆಯ್ತು.
ಏ ಸ್ಟಾಪ್ ಮಾಡಿದಲ್ರಿಪ್ಪ.
ಹೊಳ್ಳಿ ಬರುವಂತ ಕತ್ತಿ ಹೇಳುವರೆಗೆ ಅವ್ರು ರೌಸರ್ ಕಡ್ತಾ ಎಚ್ಚರಿದ್ಲು ಅಂತಂದ್ರ ವೀರ ಅಭಿಮನ್ಯು ಸಾಯ್ತಿದ್ದಿಲ್ಲ.
ಏ ಸಾಯ್ತಿದ್ದಲ್ರಿಪ್ಪ.
ಇದರಂತೆ ತಂದೆ ಬರಮದೇವರ ತಾಯಿ ಸೂರಮದೇವಿ ಹೊರ ಒಡಲೊಳಗ
ಹಾ ಒಡಲೊಳಗ
ವೀರ ದೇವರು ಮಾತಾಡ್ಯಾನ.
ಹಾ ಹಾ
ಇದು ಎರಡನೇ ಕಥಾಭಾಗ.
ಎರಡನೇ ಕಥಾಭಾಗ.
ಇನ್ನು ಮೂರನೇದವ್ರು ಯಾರು ಮಾತಾಡ್ಯಾರು ಅಂತ ಕೇಳಿದ್ರ ತಾಯಿ ಸುಜಾತ ಅಷ್ಟವಕ್ರನ ತಂದೆ ಕತಿ ಹೇಳುವಾಗ ಸುಭದ್ರನ ಸುಜಾತನ ಒಡಲೊಳಗ ಅಷ್ಟಾವಕ್ರ ಮಾತಾಡ್ಯಾನ.
ಯಾರ್ರಿಪ್ಪ ಅವ್ರ? ಹಾ ಹಾ ಹೌದು.
ತದನಂತರದಲ್ಲಿ
ಹಾ
ಉಮದಿ ವೀರ ಮಲಕಾರಿ ಸಿದ್ಧ ತಾಯಿ ಕಣ್ಣವನ ಒಡಲೊಳಗ ಮಾತಾಡ್ಯಾನ.
ಹಾ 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 ಹಾ
ಸಣ್ಣ ಕತೆ ಏನ್ರಿ, ತಾಯಿ ಗರ್ಭದೊಳಗ ಕೂಸು ಮಾತಾಡ್ತದ ಅಂತಂದ್ರ
ಹಾ ಹಾ
ಹಗರ ಮಾತಲ್ಲ,
ಅಗರ ಮಾತಲ್ರಿಪ್ಪ.
ಕಲಿಯುಗದೊಳಗ ಕೃಷ್ಣ ಅವತಾರ, ದ್ವಾಪಾರದೊಳಗ ಕೃಷ್ಣ ಅವತಾರ, ದಶಾವತಾರ ಭಗವಂತ ತಾಳಿದ್ರೆ ಕಲಿಯುಗದೊಳಗೆ ಇದು ಕೃಷ್ಣ ಅವತಾರದ.
ಹೌದು ಹೌದು.
ತಾಯಿ ಕಣ್ಣ ಒಂದು ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕು ಅವಶಂಕದ ರಾಯಣ್ಣಗೌಡನ ಮಗಳು.
ಹೇ ಹೇ.
ತಾಯಿ ಒಡಲೊಳಗ ಕೂಸ ಮಾತಾಡುದು ನೋಡಿ ಶಂಕದ ರಾಯಣ್ಣಗೌಡ ಗಾಬರಿ ಆಗಿ ಬಿಟ್ಟ.
ಹಾ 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 ಹಾ
ನಮ್ಮ ತಂಗಿ ಉದುರೊಳಗ, ನನ್ನ ಮಗಳ ಉದುರೊಳಗ ಅಂತ್ಯಂತ ಪುತ್ರ ಅಲ್ಲಿವ ಜಗತ್ತ ಕಲ್ಯಾಣ ಮಾಡುವಂತ ಜಗತ್ತ ಪ್ರಸಿದ್ಧ ಮಗ ಹುಟ್ಟಿ ಬರಾವದಾನ ತಿಳ್ಕೊಂಡ ಅವತ್ತ ತಲಿಬಾಗ್ಯಾನ, ಅವತ್ತ ತಲಿಬಾಗ್ಯಾನ ಪುಣ್ಯಾತ್ಮರೇ.
ಹಾ ಹಾ ಹೌದ್. ಹಾ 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 ಹೌದ್ ಹೌದ್ ಹೌದ್, ಕರೆ ಅದ ಮಾತಾ, ಕರೆ ಅದ.
ಮುಂದಿನ ಪಾಳ್ಯದೊಳಗ ವೀರ ಮಲಕಾರಿ ಸಿದ್ದೇಶ್ವರ ಮಾಡಿರತಕ್ಕಂತ ಕೀರ್ತಿ ಅಗಾಧವಾಗಿರ್ತಕ್ಕಂಥದ್ದು.
ಹಾ ಹಾ ಕೀರ್ತಿ
ಮೂರು ಗಂಟೆ ಕನ್ಗುಡದ ಮಲಕಾರಿ ಸಿದ್ಧ ಎದರ ಸಂಬಂಧ ಆಡ್ತಾನ ಅನ್ನುವಂತ ಕಥಾಭಾಗ ನಾವು ಇಬ್ಬರು ಕೂಡಿ ತಂದು ನಿಲ್ಲಿಸ್ಬೇಕಾಗ್ಯದ.
ಹಾ ಏನ್ ನಿಲ್ಲಿಸ್ಬೇಕಾಯ್ತಲ್ರಿಪ್ಪ?
ಮಲಕಾರ ಸಿದ್ದೇಶ್ವರ ಎದರ ಸಂಬಂಧ ಆಡ್ತಾನ, ಆಡುವಂತ ಪ್ರಸಂಗ ಏನು ಬತ್ತು, ಯಾವಾಗಿಂದ ಮಲಕಾರ ಸಿದ್ಧ ಆಡಕತ್ತ ಬೆಳಗಿನ ನಾಲ್ಕು ಗಂಟೆ ಕನ್ನುವಂತ ಕಥಾಭಾಗ ನಾವು ಇಬ್ಬರು ಕೂಡಿ ಅಲ್ಲಿ ತಂದು ನಿಲ್ಲಿಸ್ತೀವಿ.
ಹಾ ಹೌದು.
ತಾವ್ಯಾರು ಅನ್ಯತಾ ಭಾವಿಸಲಾರದೆ ಸಿದ್ಧರ ಜಾಡಿಗೆ ಬಟ್ಟ ಬರಬಾರ್ದು, ಯಾರ ಮನಸ್ಸಿಗೂ ಪೆಟ್ಟಾಗಬಾರ್ದು, ಕುಲಕ್ಕ ಕುಂದ್ ಹತ್ತಬಾರ್ದು.
ಹಾ ಹಾ
ಭಂಡಾರದೊಳಗ ನಾವು ಸ್ವಚ್ಛ ಬಂಗಾರದಂತೆ ಮನಸ್ಸಿಟ್ಟುಕೊಂಡು ಮಾತಾಡೋಣ ಅನ್ನುವಂತ ಮಾತನ್ನ ಹೇಳಿ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿಗಳು.
ಹೇಳಿ. ಹೌದ್ ಹೌದ್ರಿಪ್ಪ, ಹೌದು. ಲೈವ್.